ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮ ಜೀವ ನಮ್ಮ ಇಷ್ಟ. ಸ್ನೇಹಿತರೆ, ಕನ್ನಡದ ಕಂದ ಗಜಗಾಂಭೀರ್ಯ Arjuna ತನ್ನ ಪ್ರಾಣ ತ್ಯಾಗದ ನಂತರ ಅರ್ಜುನನ ಪ್ರತಿಯೊಬ್ಬ ಅಭಿಮಾನಿಯ ಕನಸು ಒಂದೇ ಆಗಿತ್ತು. ಅರ್ಜುನನ ಕೊಂದಿರ್ತಕ್ಕಂಥ ಆ ಒಂದು ಕಾಡಾನೆಯನ್ನು ಸೆರೆ ಹಿಡಿದು ಅದಕ್ಕೆ ತರಬೇತಿಯನ್ನು ಕೊಟ್ಟು ದಸರಾದಲ್ಲಿ ಭಾಗವಹಿಸುವಂತೆ ಮಾಡಬೇಕು ಅಂತ. ಹಾಗಾದರೆ ಆ ಒಂದು ಅರ್ಜುನನ ಕೊಂದಿರ್ತಕ್ಕಂಥ ಆನೆ ಎಲ್ಲಿದೆ ಮತ್ತು ಆ ಒಂದು ಆನೆಯನ್ನು ಸೆರೆ ಹಿಡಿತಾರ ಅಥವಾ ಇಲ್ವಾ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ನಾಲ್ಕು, ಸಮಯ ಎರಡು ಗಂಟೆ ಮೂವತ್ತು ನಿಮಿಷ. ಹಾಸನದ ಇಸಳೂರು ಅರಣ್ಯ ಪ್ರದೇಶದಲ್ಲಿ ಒಂದು ಕಾಡಾನೆಯನ್ನು ಸೆರೆ ಹಿಡಿತಕ್ಕಂಥ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಕನ್ನಡದ ಕಂದ ಗಜಗಾಂಭೀರ್ಯ Arjuna ಪಾಲ್ಗೊಳ್ತಾನೆ. ಆ ಸಂದರ್ಭದಲ್ಲಿ ಆ ಒಂದು ಕಾಡಾನೆ ಜೊತೆ ಹೋರಾಟದಲ್ಲಿ Arjuna ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಅಂದಿನಿಂದ ಇಂದಿನ ತನಕ ಪ್ರತಿಯೊಬ್ಬ ಅಭಿಮಾನಿ ಅಂತಲ್ಲ, ಸೊ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಒಂದೇ ಮಾತನ್ನ ಹೇಳ್ತಿರೋದು, ಅರ್ಜುನನ ಕೊಂದಿರ್ತಕ್ಕಂಥ ಆ ಒಂದು ಕಾಡಾನೆಯನ್ನ ಯಾವಾಗ ಸೆರೆ ಹಿಡಿತಾರೆ, ಹಾಗೆ ಅದು ಎಲ್ಲಿದೆ ಅಂತ. ಸ್ನೇಹಿತರೆ, ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಅರ್ಜುನನ ಕೊಂದಿರ್ತಕ್ಕಂಥ ಆನೆಯ ಮೇಲೆ ಯಾವುದೇ ಕಾರಣಕ್ಕೂ ಕೋಪ ಇಲ್ಲ. ಅದು ಏನು ಅಂತಂದ್ರೆ, ಈ ಒಂದು ವನ್ಯಜೀವಿ ವಿಭಾಗದಲ್ಲಿ ಅದೊಂದು ಸ್ವಾಭಾವಿಕ ಪ್ರಕ್ರಿಯೆ, that mean ಉಳಿವಿಗಾಗಿ ಹೋರಾಟ ಅಂತ. ಹಾಗಾದ್ರೆ ಸೊ ಇಲ್ಲಿ ಅರ್ಜುನನೊಂದಿಗೆ ನಮಗೆ ಭಾವನೆಗಳ ಒಂದು ಒಡನಾಟ ಇದೆ. ಏಕೆ ಅಂತಂದ್ರೆ Arjuna ಸುಮಾರು ಇಪ್ಪತ್ತೆಂಟು ವರ್ಷಗಳಿಗಿಂತ ಅಧಿಕ ಬಾರಿ ದಸರಾದಲ್ಲಿ ಭಾಗವಹಿಸ್ತಾನೆ. ಸೊ ಈ ರೀಸನ್ನಿಂದ ಅಭಿಮನ್ಯುಗೆ ಎಷ್ಟು ಅಭಿಮಾನಿಗಳಿದಾರೋ ಅದರ ಎರಡರಷ್ಟು ಅರ್ಜುನನಿಗೆ ಅಭಿಮಾನಿಗಳು ಇದ್ದಾರೆ. ಸೊ ಇವರೆಲ್ಲರೂ ಸಹ ಕೇಳ್ಕೊಳ್ತಿರೋದೇನು ಅಂತಂದ್ರೆ ಆ ಒಂದು ಆನೆಯನ್ನ ಸೆರೆ ಹಿಡೀರಿ ಅಂತ. ಅಂತಂದ್ರೆ ಅರ್ಜುನನೇ ಹೆವಿ ಪವರ್ಫುಲ್ ಆನೆ, ಅವನನ್ನ ಕೊಂದಿರ್ತಕ್ಕಂಥ ಆ ಒಂದು ಆನೆ ಇನ್ನೆಷ್ಟು ಪವರ್ಫುಲ್ ಇರ್ಬೋದು ಅಂತ ಸೊ ಒಂದು ಇಮ್ಯಾಜಿನ್ ನಮ್ಮ ಜನತೆಯಲ್ಲಿದೆ. ರೀತಿಯಾಗಿ ಅರ್ಜುನನ ಮಾವುತರಾಗಿರ್ತಕ್ಕಂಥ ವಿನು ಅವರು ಕೂಡ ಸೊ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದ್ರು, ಏನು ಅಂತಂದ್ರೆ, ಸೊ ನೀವೇನಾದ್ರೂ ಸೆರೆ ಹಿಡಿಯೋ ಹಾಗಿದ್ರೆ ಅದೇ ಒಂದು ಆನೆಯನ್ನ ಸೆರೆ ಹಿಡಿದು ನನಗೆ ಕೊಡಿ, ನಾನು ಅದನ್ನ ಪಳಗಿಸಿ ದಸರಾದಲ್ಲಿ ಭಾಗವಹಿಸುವಂತೆ ಮಾಡ್ತೀನಿ ಅಂತ. ಅಟ್ಲೀಸ್ಟ್ ಅವರ ಒಂದು ಮಾತಿಗೆ ಬೆಲೆಯೇನಾದ್ರೂ ಕೊಟ್ಟು ಆ ಒಂದು ಆನೆಯನ್ನ ಸೆರೆ ಹಿಡಿದಿದ್ರೆ ಉತ್ತಮ ಅಂತ ಸೊ ನನ್ನ ಅಭಿಪ್ರಾಯ. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಈ ಒಂದು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಪ್ರಾಣಿಯು ಸಹ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆದರೆ ಸಾಯೋದಕ್ಕಿಂತ ಮುಂಚೆ ನಾವು ಮಾಡಿರ್ತಕ್ಕಂಥ ಒಂದು ಕೆಲಸ ಏನು, ನಾವು ಯಾವ ಥರ ಸತ್ವಿ ಅನ್ನೋದು ಅಲ್ಲಿ ಮುಖ್ಯ ಆಗುತ್ತೆ. ಅದು ಅರ್ಜುನನ ವಿಚಾರದಲ್ಲಿ. ಯಾಕೆ ಅಂತಂದರೆ Arjuna ಎಂಟು ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಕ್ತಾನೆ. ಹಾಗೆ ಸುಮಾರು ಇಪ್ಪತ್ತ ಏಳು ವರ್ಷಗಳ ಕಾಲ Arjuna ಮೈಸೂರು ದಸರಾದಲ್ಲಿ ಭಾಗವಹಿಸ್ತಾನೆ. ಸೊ ಇಷ್ಟು ಸಾಧನೆ ಮಾಡಿರ್ತಕ್ಕಂಥ ನಮ್ಮ Arjuna ಸೊ ಒಂದು ಕಾಡಾನೆ ಕೈಯಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದು ಪ್ರತಿಯೊಬ್ಬರಿಗೂ ಸಹ ಬೇಸರದ ವಿಷಯ. ಸೊ ಇದೇ ಒಂದು ಕಾರಣದಿಂದ ಪ್ರತಿಯೊಬ್ಬ ಅಭಿಮಾನಿ ಒಂದೇ ಒಂದು ಆಸೆ ಪಡ್ತಿರೋದೇನು ಅಂತಂದ್ರೆ, ಸೊ ಅರ್ಜುನನ ಕೊಂದಿರ್ತಕ್ಕಂಥ ಕಾಡಾನೆಯನ್ನ ಸೆರೆ ಹಿಡಿಬೇಕು ಅಂತ. ತುಂಬಾ ಜನ ಈ ಒಂದು ಮಾತನ್ನ ಕೇಳೋದಕ್ಕೆ ಒಂದು ಬಲವಾದ ಕಾರಣ ಇದೆ. ಅದೇನು ಅಂತಂದ್ರೆ ಕಾಡಾನೆಗಳ ಕಾರ್ಯಾಚರಣೆ. ಇತ್ತೀಚೆಗೆ ಈ ಒಂದು ಹಾಸನ ಜಿಲ್ಲೆಯಲ್ಲಿ ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿತಕ್ಕಂಥ ಒಂದು ಕೆಲಸ ತುಂಬಾ ಯಶಸ್ವಿ ಆಯಿತು. ಅದರಲ್ಲಿ ಮೂರು ಆನೆಗಳನ್ನ ಸೆರೆ ಹಿಡಿದ್ರು. ಅಲ್ಲಿ Sara martin ಆಗಿರ್ಬೋದು, ತಣ್ಣೀರ್ ಆಗಿರ್ಬೋದು, ಮತ್ತೆ ಕುಳ್ಳ ಆನೆ. ಸೊ ಅಭಿಮಾನಿಗಳು ಯಾಕೆ ಕೇಳ್ತಿರೋದು ಅಂತಂದ್ರೆ, ಆ ಮೂರು ಆನೆಗಳನ್ನ ಸೆರೆ ಹಿಡಿದಿದ್ರಲ್ವ, ಅದೇ ರೀತಿಯಾಗಿ ನಮ್ಮ ಅರ್ಜುನನ ಕೊಂದಿರ್ತಕ್ಕಂಥ ಕಾಡಾನೆಯನ್ನ ಸೆರೆ ಹಿಡಿಬಹುದು ಅಂತಲ್ಲ. ಇನ್ನೊಂದು ರೀಸನ್ ಏನು ಅಂತಂದ್ರೆ, ಮೇ ಬಿ ಇನ್ನೊಂದು ಎರಡರಿಂದ ಮೂರು ತಿಂಗಳಲ್ಲಿ ಮತ್ತೊಂದು ಕಾರ್ಯಾಚರಣೆ ಶುರುವಾಗಬಹುದು, ಆ ಒಂದು ಕರಡಿ ಕಾರ್ಯಾಚರಣೆ. ಆ ಒಂದು ಕರಡಿಯನ್ನ ಹೇಗೋ ಹಿಡಿತಾರ, ಅದೇ ಸಮಯಕ್ಕೆ ಈ ಒಂದು ಅರ್ಜುನನ ಕೊಂದಿರ್ತಕ್ಕಂಥ ಕಾಡಾನೆಯನ್ನ ಸೆರೆ ಹಿಡಿಬಹುದು ಅಲ್ವಾ ಅಂತ ಸೊ ಕೆಲವರ ಒಂದು ವಾದ. ಇನ್ನು ಅದೇ ರೀತಿಯಾಗಿ ಅರ್ಜುನನ ಕೊಂದಿರ್ತಕ್ಕಂಥ ಆ ಒಂದು ಕಾಡಾನೆ ಪಶ್ಚಿಮ ಘಟ್ಟಗಳು ಹಾಗೆ ಈ ಒಂದು ಕೊಡಗಿನ ಅರಣ್ಯ ಪ್ರದೇಶದಲ್ಲಿ ಅಲ್ಲಲ್ಲಿ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಆ ಒಂದು ಕಾಡಾನೆಯನ್ನ ಸೆರೆ ಹಿಡಿಯೋದು ಸ್ವಲ್ಪ ಅನುಮಾನ ಅಂತ. ಏಕೆ ಅಂತಂದ್ರೆ ಅರ್ಜುನನ ಜೊತೆ ಆ ಒಂದು ಕಾಡಾನೆ ಹೋರಾಟ ಮಾಡ್ಬೇಕಾದ್ರೆ ಅದರ ಒಂದು ಆಕಾರ ನಮ್ಮ ಅರ್ಜುನನ ಹಾಗೇನೆ ಇದೆ. ಸೊ ಇಲ್ಲಿ ಅರಣ್ಯ ಇಲಾಖೆ ಯೋಜನೆ ಏನು ಅಂತಂದ್ರೆ, ಒಂದು ವೇಳೆ ಮತ್ತೆ ನಾವು ಆನೆಯನ್ನ ಸೆರೆ ಹಿಡಿಬೇಕು ಅಂತಂದ್ರೆ ಅಭಿಮನ್ಯುವನ್ನೇ ಕಳಿಸ್ಬೇಕಾಗ್ತದೆ. Abhimanyu Dasara ಆನೆ. ಸೊ ಇನ್ನು Dasara ಆರಂಭ ಆಗೋದಕ್ಕೆ ಇನ್ನು ಕೇವಲ ಒಂದು ಆರು ತಿಂಗಳು ಟೈಮ್ ಇದೆ. ಸೊ ಈ ಒಂದು ಆರು ತಿಂಗಳ ಟೈಮಲ್ಲಿ ಸೊ ಎರಡು ತಿಂಗಳು ಅಭಿಮನ್ಯುಗೆ ಆ ಒಂದು ಮೈಸೂರಿನ ವಾತಾವರಣಕ್ಕೆ ಒಗ್ಗಿಕೊಳ್ತಕ್ಕಂಥ ಒಂದು ತರಬೇತಿಯನ್ನ ಕೊಡಬೇಕಾಗುತ್ತೆ. ಸೊ ಇದರರ್ಥ ಇನ್ನು ಐದು ತಿಂಗಳಲ್ಲೇ ದಸರಾದಲ್ಲಿ ಭಾಗವಹಿಸೋದಕ್ಕೆ ಅಭಿಮನ್ಯು ಹೋಗ್ಬೇಕಾಗ್ತದೆ. ಸೊ ಅಭಿಮನ್ಯು ಇದ್ರೇನೆ ಯಾವುದಾದ್ರೂ ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನೋದ್ರಲ್ಲಿ ಸಕ್ಸಸ್ ಆಗುತ್ತೆ. ಸೊ ಒಂದ್ ವೇಳೆ ಅಭಿಮನ್ಯು ಇಲ್ಲ ಅಂತಂದ್ರೆ ಅಲ್ಲಿ ಆ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅಷ್ಟೊಂದು ಸಕ್ಸಸ್ ಆಗಲ್ಲ. ಸೊ ಇದೇ ಒಂದು ಕಾರಣದಿಂದನೇ ಆ ಒಂದು ಆನೆಯನ್ನ ಸೆರೆ ಹಿಡಿಯೋದು ಸೊ ಅನುಮಾನ ಅಂತ ಕೆಲವೊಂದು ಮಾಹಿತಿ ಅನ್ನೋದು ಲಭ್ಯ ಆಗಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಸೊ ನಮ್ಮ ಕರ್ನಾಟಕ ಜನತೆಯ ಪರವಾಗಿ ಸೊ ಈ ಒಂದು ದೇವರಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ, ಆದಷ್ಟು ಬೇಗ ಅಟ್ಲೀಸ್ಟ್ ಅರ್ಜುನನ ಕೊಂದಿರ್ತಕ್ಕಂಥ ಆ ಒಂದು ಕಾಡಾನೆಯನ್ನ ಸೆರೆ ಹಿಡೀಲಿ, ಹಾಗೆ ನಮ್ಮೆಲ್ಲರ ಆಸೆ ಈಡೇರ್ಲಿ ಅಂತ ಆ ಒಂದು ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.